ತೋಂಟಯ್ಯನ ತೋಟ. ತೋಂಟಯ್ಯನ ತೋಟ ನೋಡೋದೇ ಕಣ್ಣಿಗೆ ಹಬ್ಬ ಕಂಡ್ರಪ್ಪೋ. ತೆಂಗು ಕಂಗು ಮಾವು ಬಾಳೆ ನಿಂಬೆ ಬೇಲ ನೇರಳೆ ಸೀಬೆ ದಾಳಿಂಬೆ ಸೀತಾಫಲ ಬೆಟ್ನಲ್ಲಿ ಎಳ್ಳೆಕಾಯಿ ವಿಳಲೆ ಪಲಾವ್ ಎಲೆ ಸಂಪಿಗೆ ಎಲೆ ಮಲ್ಲಿಗೆ ಅಂಟು ಕೊಳದಾವ್ರೆ. ಒಂದೇ ಎಳ್ಡೆ ನಳನಳಿಸೋ ತೋಪು, ಹಾಯನ್ಸೋ ತಂಪು, ಘಮಘಮಾಂತ ಕಂಪು. ಇಂದ್ರನ ನಂದನವನ ತುಂಡು ಉಲ್ಕೆ ಬಿದ್ದಂಗೆ ಭೂಮಿಗೆ ಬಿತ್ತೇನೋ ಅನ್ನಂಗೆ ಭೂಮವ್ವಂಗ್ ತಲೆ ಬಗ್ಗಿಸಿ ನಡ ಮನಸ್ಸು ಕಟ್ಟಿ ಬೆವರಿಳಿಸಿ ಅಲ್ಲೇ ಬದುಕು ಮಾಡಿಕೊಂಡು ಅರಳಿಸಿ ತ್ವಾಟ ಕಂಡ್ರಪ್ಪ. ಏನು ನೀರಾವರಿ ಜಮೀನ ತರಾವರಿ ಬೆಳೆಯಕ್ಕೆ ಕುಷ್ಕಿ ಬೀಳು. ನೆಲಬಾವಿಲಿ ಕಪನಿ ಬಾನಿ ಎತ್ತಿ ನೀರಾಯಿಸಿ ನೀರಡಿಕೆ ನೀಗಿಸಿದ ಮಾರಾಯ ನಮ್ಮ ತೋಂಟದಯ್ಯ. ಸರ್ಕಾರದವರು ಸಾಲು ಓದಿಸಿ ಮರ್ವಾದೆ ಮಾಡಿ ಮೈ ಕೊಟ್ಟವ್ರೆ ಅಂತೀನಿ. ಓ ಸಟ್ಕಾಬುಡಿ ಯೋ ಸೆಳಿರು ಐತೆ. ಇಷ್ಟೆಲ್ಲ ಆದರೂ ತೋಂಟಯ್ಯನಿಗೆ ಸಮಾಧಾನ ಇಲ್ಲ ಕಣಪ್ಪ, ಸಮಾಧಾನ ಇಲ್ಲ. ಅವರದೇ ದ್ವೀಪದಲ್ಲಿರೋ ಮಕ್ಕಳಿಗೆ ಅವ್ವ ಬೇಡ, ಅಪ್ಪ ಬೇಡ. ತೋಂಟಯ್ಯ ತೋಟ ಬೆಳೆಸಿರೇ ಮಾಸ್ತಮ್ಮ ಸಂಸಾರ ಬೆಳೆಸಿಲು. ಈಗ ಇಬ್ಬರಿಗೂ ಮುಂದಿನ ದಾರಿ ತಿಳಿವಲ್ದಪ್ಪ, ತಿಳಿವಲ್ದು. ಒಟ್ನಾಗೆ ಬದುಕು ಐನಾಗಲಿಲ್ಲ, ಐನಾಗಲಿಲ್ಲ. ಒಂದು ರಾತ್ರಿ ಇದೇ ಯೋಚನೆಯಲ್ಲಿ ನಿಟ್ಟುಸಿರು ಬಿಟ್ಟು ಹಂಗೆ ಮಲಗೋನೆ ನಮ್ಮ ತೋಂಟದಯ್ಯ. ನಡುಜಾವದಲ್ಲಿ ಜಂಪತ್ತದೆ ತೋನಿ ನಿದ್ರೆ. ಕನಸಿಗೆ ಬಂದ್ಲು ನಮ್ಮವ್ವ ಭೂಮ್ತಾಯಿ. ಹೇಳಿಲು, ಮಗ ಪ್ರೀತಿಯಿಂದ ನನ್ನ ಸೇವೆ ಮಾಡ್ತಾ ಇರೋ, ನಿನ್ ಕಂಡ್ರೆ ನನಗೆ ಬೋ ಮೆಚ್ಚುಗೆ ಕಣಪ್ಪ. ನನ್ನ ತಾಯಿ ಅಂತ ತಿಳಿದು ಸೇವೆ ಮಾಡೋ ನಿನ್ನಂಥ ಮಗ ಒಬ್ಬನೋ ಇಬ್ಬನೋ ಕಣಪ್ಪ. ಅಲ್ಲ, ನೀನ ನಾ ಸಮಾಧಾನಕ್ಕಿರಬಾರ್ದ ಮಗ, ಆ ನಿನ್ನ ನೆಮ್ಮದಿನೇ ನನ್ನ ನೆಮ್ಮದಿ ಅಲ್ವಾ ಅಂದ್ಲು. ದಿಟ ತಾಯಿ ದಿಟ, ಸಮಾಧಾನ ಇಲ್ಲ ಕಣವ, ಸಮಾಧಾನ ಇಲ್ಲ. ಅಲ್ ಕಣ್ಮಗ, ಈ ಪ್ರಕೃತಿ ಬ್ಯಾರೆ ಅಲ್ಲ, ನೀನು ಬ್ಯಾರೆ ಅಲ್ಲ ಅಲ್ವಾ? ಇದರ ಅಂಶನೇ ನೀನು, ನನ್ನ ಅಂಶನೇ ಇದು, ಸಿರಿದೇವಿ ಅಂಶನೇ ನಾನು ಕಣಪ್ಪ.
ಊರು ಹೋಗನ್ನತ್ತೆ, ಕಾಂತಾರ ಬಾ ಅನ್ನತ್ತೆ ಅನ್ನುವಾಗ ಬಂದೋನಲ್ಲ ನೀನು. ಕಿರಿ ವಯಸ್ಸಿಂತ ಇಲ್ಲಿ ಗಂಟ ಮೂಕೆತ್ನಾಗ ದುಡ್ದಿರೋನು ಕಣಪ್ಪ, ನಾನು ಕಂಡಿಲ್ವಾ? ಇಲ್ಲಿರೋ ಒಂದೊಂದು ಗಿಡ ಮರಗಳು ನಿನ್ನಿಂದ ಬ್ಯಾರೆ ಅಲ್ಲ, ಅದು ನಿನ್ನಲ್ಲೂ ನೀನು ಅದರಾಗು ಉಸಿರಾಡ್ತಾ ಇದ್ದೀರಾ. ಹೂ, ಮೊದಲು ನೀನೇ ನಿನ್ನ ಉಸಿರು ನಾವು ಕೊಟ್ಟೆ, ಈಗ ಅವು ನಿನಗೂ ಉಸಿರು ಕೊಡ್ತಾವೆ. ಅವೇ ನಿನ್ನ ನಿಜವಾದ ಮಕ್ಕಳು. ಅವುಗಳು ಕೊಟ್ಟ ಬಳ್ಳಿ ಫಲ ಹೂಗಳೇ ನೀನು ನನ್ನ ಉಡಿಗೆ ತುಂಬಿದ ಬಾಗಿಣ ಕಣಪ್ಪ, ಬಾಗಿಣ. ಈ ಹಸರೇ ಮುಂದುಟ್ಟೋ ಮಕ್ಕಳಿಗೆ ನೀ ಕಟ್ಟಿರೋ ತೊಟ್ಲು ಕಣಪ್ಪ. ಕಟ್ಟಿಗೆಲಿರೋ ಬೆಂಕಿ, ಆ ಮುಗಿಲು, ಈ ಗಾಳಿ, ಈ ಒಡ್ಲು, ಒಡ್ಲಲ್ಲಿರೋ ನೀರು ನಿನ್ನೊಳಗೂ ಅದೇ, ಹೊರಗೂ ಅದೇ. ನೀನು ಒಳಗಿದ್ರೂ ಅದರಾಗೆ ಇರ್ತೀಯ, ಹೊರಗೆ ಬಂದರೂ ಅದರಾಗೆ ಇರ್ತೀಯ. ಈ ತ್ವಾಟನೇ ನಿನ್ನ ಮುಕ್ತಿ ತಾಣ ಕಣಪ್ಪ, ನಿನ್ನ ಮುಕ್ತಿ ತಾಣ. ಎಲ್ಲ ನೋಡೋ ದೃಷ್ಟಿ ಇಲ್ಲದೆ ಮಗ. ಸರ್ ತಾಯಿ, ಸರ್ ನನ್ನವ್ವ, ನನ್ನ ಮುಕ್ತಿ ಕ್ಷೇತ್ರ ಇದೆಯಾ? ಆತು ಬಿಡು. ಆದರೆ ಎಂಡ್ರು ಮಕ್ಕಳು ಮಗ, ಪುಣ್ಯದಲ್ಲಿ ಅರ್ಧ ಅರ್ಧಾಂಗಿಗೆ ಬರ್ತದೆ, ಆದರೆ ಚಿಂತೆ ಬಿಡು. ಇನ್ನು ಮಕ್ಕಳು ಆಹಾ, ಎಳೆಗೆ ಬಡಿದರಾವು, ಎಳೆಯರ ಸಾವು, ಇಳಿ ವಯಸ್ಸಿನ ನೋವು, ಇದೇ ತಾನೇ ಮಹಾಭಾರತ. ನನ್ನ ಎದೆ ಮ್ಯಾಲೆ ಸಿಂಹಾಸನ ಹಾಕ್ಯಂಡು, ರಣರಂಗ ಮಾಡ್ಕೊಂಡು, ಕಾದಾಡ್ಕೊಂಡು, ಎತ್ತವ್ರನ್ನು ಕಾಡಿಗೆ ಚಿಕ್ಕ ತಳ್ಳಿ ಸಜೀವ ದಹನ ಮಾಡಿದ್ರಲ್ಲ ಮಗ. ಮಕ್ಕಳು ಅಂದರೆ ಅವೇ ಕಣಪ್ಪ, ಅವೇ. ನೋಡು, ಒಬ್ಬೊಬ್ಬ ಮನುಷ್ಯಂದು ಒಂದೊಂದು ಪ್ರಕೃತಿ, ಒಂದೊಂದು ವಿಕೃತಿ. ನಿಂದು ಸುಕೃತಿ ಕಣಪ್ಪ. ಅದಕ್ಕೆ ನಾ ಹೇಳಿದ್ದು, ನಿನ್ನ ಮನಸ್ಸೇ ಈ ತ್ವಾಟ, ಈ ತ್ವಾಟನೇ ಮುಕ್ತಿಧಾಮ ಅಂತ ಅಂತ ಭೂಮವ್ವ ಅದೃಶ್ಯವಾದ್ಲು. ತೋಂಟಯ್ಯನ ಮಂಪರು ಅರಿತು ಎಚ್ಚರಾತು. ಏನಂತೀರಿ ನೀವು? ಆ?